ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ವನಜಾ ಮಲ್ನಾಡ್ ಚಾನಲ್ಗೆ ಸ್ವಾಗತ. ಹೊಸ ವೀಡಿಯೋಸ್ಗಾಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಹೊಸಬ್ರಾದರೆ ಸಬ್ಸ್ಕ್ರೈಬ್ ಮಾಡಿ, ಹಳಬ್ರಾದರೆ ಒಂದು ಲೈಕ್ ಕೊಡಿ. ಇವತ್ತು ನಾನು ಮ್ಯಾಚಿಂಗ್ ಸೆಂಟ್ರಿಗೆ ಹೋಗಿದ್ದೆ. ನೆಲಮಂಗಲ ಮ್ಯಾಚಿಂಗ್ ಸೆಂಟ್ರಲ್ಲಿ ನಮಗೆ ಏನೇನು ಮೆಟೀರಿಯಲ್ಸ್ ಬೇಕು ಎಲ್ಲ ಕೂಡ ಸಿಗುತ್ತೆ ಇಲ್ಲಿ. ಹಂಗಾಗಿ ನಾನು ಅಲ್ಲಿ ಪರ್ಚೇಸ್ ಮಾಡೋಕ್ಕೆ ಹೋಗಿದ್ದೆ. ಹಾಗೆ ಅಲ್ಲೊಂದು ವೀಡಿಯೋ ಮಾಡ್ಕೊಂಡು ಬಂದೆ. ತುಂಬ ಕಡಿಮೆ ರೇಟಲ್ಲಿ ಅವರು ನಮಗೆ ಇದು ಎಲ್ಲ ಮೆಟೀರಿಯಲ್ಸನ್ನು ಕೊಡ್ತಾರೆ. ಹಾಗಾಗಿ ನಾನು ಅಲ್ಲಿ ನೀವು ಯಾರಾದ್ರು ಹೋಗೋದಿದ್ರೆ ಅಲ್ಲೋಗಿ ತೊಗೊಳ್ಬೋದು.
ನಾರಾಯಣ್.
ನಾರಾಯಣ, ಎಷ್ಟು ವರ್ಷದಿಂದ ಇಟ್ಟಿದ್ದೀರಾ ಇಲ್ಲಿ?
6 ವರ್ಷ ಅಂತ.
6 ವರ್ಷ ಆಯಿತಾ? ಕಡಿಮೆ ಡಿಸ್ಕೌಂಟ್ ರೇಟಲ್ಲಿ ಕೊಡ್ತೀರಾ?
ಹ್ಞೂ, ಡಿಸ್ಕೌಂಟ್ ರೇಟ್ ಎಲ್ಲ ಕೊಡೋದು.
ಹೌದಾ?
ಹ್ಞೂ.
ಹಾಂ, ಹೋಲ್ಸೇಲ್
ಹೋಲ್ಸೇಲ್.
ಇಲ್ಲ, ಹೋಲ್ಸೇಲ್ ರೇಟು.
ವ್ಯಾಪಾರ. ಹ್ಞೂ, ನಾವು ಹೇಳಿ ಕಳಿಸಿದ್ರೆ ನೀವು ಕಡಿಮೆ ಮಾಡಿ ಕೊಡ್ತೀರಲ್ಲ ಅವರಿಗೆ?
ಹ್ಞೂ, ಕಡಿಮೆ ಮಾಡ್ಕೊಡ್ತೀನಿ.
ಹ್ಞೂ,
ಹೋಲ್ಸೇಲ್ ಪ್ರೈಸ್ ಪೂರ್ತಿ.
ಹಾಂ, ಪ್ರತಿಯೊಂದು ಸಿಗುತ್ತೆ ಅಲ್ಲ ಇಲ್ಲಿ?
ಹಾಂ, ಆಲ್ ಮೆಟೀರಿಯಲ್ ಐಟಮ್ ಸಿಗುತ್ತೆ.
ಟೈಲರಿಂಗ್ ಐಟಮ್ ಆಲ್ ಸಿಗುತ್ತೆ ವಿತ್ ಬ್ಲೌಸ್ ಪೀಸ್ ಎಲ್ಲ.
ಹ್ಞೂ ಹಾಂ, ಮ್ಯಾಚಿಂಗ್ ಬ್ಲೌಸ್ ಪೀಸು ಮತ್ತು ಸ್ಯಾರಿಗಳು,
ಇದು lehenga,
Blouse piece, sari, plain sari, dress piece, fancy sari ಸಿಗುತ್ತೆ.
dress. ಹ್ಞೂ ಹ್ಞೂ
ಲೆಹಂಗಾ ಮೆಟೀರಿಯಲ್.
ಲೆಹಂಗಾ
Lehenga piece, blouse piece, all item ಸಿಗುತ್ತೆ.
ಹ್ಞೂ, ಹೇಳೆ ಎಲ್ಲನ.
ಟೈಲರಿಂಗ್ ಹೊಲ್ಸೋದು, ಬ್ಲೌಸ್ ಪೀಸು ಹೊಲ್ಸೋದು, ಲೆಹಂಗಾ ಪೀಸು.
ಹ್ಞೂ,
ಹ್ಞೂ. ಮತ್ತು ಅದು ಟೇಲರ್ಗಳು ಹೊಲಿತಿರ್ತಾರಲ್ವಾ, ಅವ್ರಿಗೆ ಬಂದರೆ ನೀವು ಕಡಿಮೆ ಡಿಸ್ಕೌಂಟ್ ರೇಟಲ್ಲಿ ಕೊಡ್ತೀರಲ್ಲ?
ಹಾಂ, ಡಿಸ್ಕೌಂಟ್ ರೇಟು ಕಡಿಮೆ, ಹೋಲ್ಸೇಲ್ ಪ್ರೈಸ್ ಆಫರ್ ಕೊಡ್ತೀವಿ. ಟೈಲರ್ ಇರ್ತಾರಲ್ವಾ, ರೆಗ್ಯುಲರ್ ಕಸ್ಟಮರ್ ಬಟ್ಟೆ ಹೊಲಿತಾರಲ್ವಾ, ಅವ್ರಿಗೆ ಡಿಸ್ಕೌಂಟ್ ಪ್ರೈಸು.
ಹ್ಞೂ ಹಾಂ ಹ್ಞೂ, ಹೌದಾ?
ಇದು ಎಲ್ಲಿ ಬರುತ್ತೆ ಹೇಳಿ?
ನೆಲಮಂಗಲ ಗಾರ್ಡನ್ ನೋಡ್ತಾ ಇದ್ದ ರೆಸ್ಟೋರೆಂಟ್ ಅದರ ಹಿಂದೆಗಡೆ ಜಸ್ಟ್ ನೆಲಮಂಗಲ ಬಸ್ ಸ್ಟಾಪ್
ಹಾಂ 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 ಹ್ಞೂ,
ಅಂಗಡಿ ಹೆಸರು ಶುರು
ಹಿಂದೆ ಹಿಂಭಾಗ.
ಹಿಂಭಾಗ ಅಲ್ಲ, ನೆಲಮಂಗಲ ಬಸ್ ಸ್ಟ್ಯಾಂಡು ಮುಂಭಾಗ ಬರುತ್ತೆ ಅಲ್ವಾ?
ಹಾಂ ಹಾಂ,
ಅಂಗಡಿ ಹೆಸರು.
ಅಂಗಡಿ
ಅಂಗಡಿ ಹೆಸರು ಶುಭಮ್ ಮ್ಯಾಚಿಂಗ್ ಸೆಂಟರ್.
ಅಂಗಡಿ ಹೆಸರು? ಹಾಂ
ಶುಭಮ್ ಮ್ಯಾಚಿಂಗ್ Set.
Matching centre. Lace, fall, lining, ದಾರ, ಬಟ್ಟೆ, ಲೆಹಂಗಾ ಪೀಸು, ಗೌನ್ ಮೆಟೀರಿಯಲ್ಲು, ಆಲ್ ಐಟಮ್ ತರೀಗ ಎಲ್ಲ ಸಿಗುತ್ತೆ.
ಹಾಂ ಹಾಂ ಹ್ಞೂ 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 ಹ್ಞೂ
ಟೈಲರಿಂಗ್ ಐಟಮ್ ಪೂರ್ತಿ ಏನು ಬೇಕು ಹೊಲ್ಸೋದು, ಬಟ್ಟೆಗಳು ಪೂರ್ತಿ ಐಟಮ್ ಸಿಗುತ್ತೆ. ಬ್ಲೌಸ್ ಪೀಸು ಎಲ್ಲ ಐಟಮ್, ಪ್ಲೇನ್ ಐಟಮ್, ಆಲ್ ಐಟಮ್, ದುಪ್ಪಟ್ಟಗಳು ಎಲ್ಲ ಐಟಮ್ ಸಿಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಕಡಿಮೆ ರೇಟ್ ಹಾಕಿ ಕೊಡ್ತೀನಿ ಅಂತೀರಾ?
ವಿತ್ ಕಡಿಮೆ ಪ್ರೈಸು, ಬೆಸ್ಟ್ ಪ್ರೈಸ್ಗೆ ಸಿಗುತ್ತೆ ನಿಮಗೆ.
ಹ್ಞೂ.
ಇದ್ರ ಫ್ಯಾನ್ಸಿ ದುಪ್ಪಟ್ಟ ಬೇಕಂದ್ರೆ ಇದ್ರಲ್ಲಿ ಸಿಗುತ್ತೆ. ಅಲ್ವಾ? ಈ ಥರ ದುಪ್ಪಟ್ಟ ಪ್ಲೇನು, ಇದು ದುಪ್ಪಟ್ಟಗಳು.
ದುಪ್ಪಟ್ಟಗಳು ಏನು ಪ್ರೈಸಲ್ಲಿದೆ ಇದು?
ಇದು 400, 450, ಬೇರೆ ಬೇರೆ ಪ್ರೈಸ್ ಇರುತ್ತೆ.
ಹ್ಞೂ ಹ್ಞೂ
ನೆಟೆಡ್ ದುಪ್ಪಟ್ಟ ಬರುತ್ತೆ.
ಹ್ಞೂ.
ವೆಲ್ವೆಟ್ ಬ್ಲೌಸ್ ಪೀಸ್ ಬೇಕಂದ್ರೆ ಸಿಗುತ್ತೆ. ನೆಟೆಡ್ ಬ್ಲೌಸ್ ಪೀಸ್ ಆ ಥರ.
ಇದು ಇದೆಲ್ಲ ಹೌದಾ ಅದು?
ಹಾಂ, netted blouse piece, sari, gown, lehenga ಏನು ಬೇಕಂದ್ರೆ ಮಾಡ್ಬೋದು.
ಹಾಂ ಹಾಂ ಹಾಂ
ಮತ್ತು ಅದರ ಲೆಹಂಗಾ ಪೀಸ್ ಇದೆ, ಇದು ಲೈಟ್ ಕಲರ್ಸು ಗೌನು ಆ ಥರ ಸಿಗುತ್ತೆ.
ಹ್ಞೂ ಹ್ಞೂ.
ಎಲ್ಲ.
ಲೇಸ್ಗಳು ಅದು.
ಎಲ್ಲ.
ಹಾಂ
ಲೇಸ್ ಪೂರ್ತಿ ಲೇಸ್ಗಳು,
ಡ್ಯಾಡಿ ఉన్నాడంట.
ಸ್ಯಾರಿ ಲೇಸು ಎಲ್ಲ.
ಹಾಂ ಹಾಂ ಬ್ಲೌಸಿಗೆ ವರ್ಕ್ ಮಾಡೋದಕ್ಕೆ ಎಲ್ಲದಕ್ಕೂ.
ಹಾಂ, ವರ್ಕ್ ಮಾಡೋಕ್ಕೆ
ಬಾಲಾಜಿ, ಡ್ಯಾಡಿ ఉన్నాడంట.
ಬೀಡ್ಸ್ಗಳು.
ಬೀಡ್ಸ್ಗಳು,
ಹ್ಞೂ.
ಡ್ಯಾಡಿ ఉన్నాడంట.
ಮತ್ತು ಟಿಮ್ಮರು ಎಲ್ಲ ಸಿಗುತ್ತೆ ಇಲ್ಲಿ.
All item, tailoring item almost ಎಲ್ಲ ಸಿಗತ್ತೆ ಪೂರ್ತಿ.
trimmer ಎಲ್ಲ ಸಿಗುತ್ತೆ.
ಇದು ಪೂರ್ತಿ ಕಾಟನ್ ಬ್ಲೌಸ್ ಪೀಸು ಬೇಕಾದ್ರೆ.
ಹ್ಞೂ.
ಇಲ್ಲಿಂದ ಪೂರ್ತಿ blouse piece, cotton blouse piece ಪೂರ್ತಿ.
ಹೇಗೆ ಮೀಟ್ರ್ ಇದು?
ಎಲ್ಲ 120, 130 metre only.
ಹಾಂ
ಸಿಲ್ಕ್ ಬ್ಲೌಸ್ ಪೀಸ್ ಬೇಕಂದ್ರೆ ಪ್ಲೇನ್ ರೇಷ್ಮೆ ಸೀರೆಗೆ ಎಲ್ಲ.
ಹಾಂ ಸಿಲ್ಕು.
ಕಡಿಮೆಗೆ ಹಾಕ್ಕೊಡ್ತೀನಿ ಅಂತ ಹೇಳಿ.
ಹ್ಞೂ
ಹೋಲ್ಸೇಲ್ ಕಡಿಮೆ ರೇಟ್, ಬೆಸ್ಟ್ ಪ್ರೈಸ್ಗೆ ಸಿಗತ್ತೆ.
ಹ್ಞೂ.
ಬಂದಾಗ ಹಾಕ್ಕೊಡ್ತೀರೋ ಬಿಡ್ತೀರೋ ಗೊತ್ತಿಲ್ಲ, ಹೇಳೋದಂತೂ ಹೇಳ್ತಾ ಇರೋದು.
ನೀವೇನು ಲೈನಿಂಗ್ ತೊಗೊಳಕ್ಕೆ ಬಂದಿದ್ದೀರಾ?
ಈ ಮ್ಯಾಚಲ್ಲ.
ಮಾತಾಡಿ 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 ಅಂತಿದ್ದೀವಿ. ಎಷ್ಟು ಯಾಕ ಕ್ರೀಮ್ लेना हमारे ಕ್ರೀಮ್ लेना.
<laughs> ಮೇಡಮ್, ಯಾವಾಗಲೂ ಬಂದು ಇಲ್ಲೇ ತಗೊಳ್ತಾ ಇರ್ತೀರಾ ನೀವು?
ಯಾವಾಗಲೂ ಇಲ್ಲೇ ತಗೊಳೋದು ನಾವು.
ಹಾಂ, ಹೇಗಿದೆ ರೇಟ್ ಎಲ್ಲ?
ಪರವಾಗಿಲ್ಲ, ರೀಸನಬಲ್ ರೇಟ್ ಹಾಕ್ತಾರೆ.
ಹಾಂ ಹಾಂ.
ಪರವಾಗಿಲ್ಲ, ತಗೋಬೋದು.
ಎಲ್ಲದನ್ನು ಬಂದು ಇಲ್ಲೇ ಪರ್ಚೇಸ್ ಮಾಡ್ತೀರಾ?
ಪ್ರತಿಯೊಂದು ಮೆಟೀರಿಯಲ್ ಸಿಗುತ್ತೆ ಇಲ್ಲೇನು.
ಹಾಂ.
ತಗೊಳ್ಳಿ.